ಹಾಸನ ಜಿಲ್ಲೆಯಲ್ಲೂ ಕೂಡ ಭೂಕುಸಿತದ ಕಂಟಕ ಎದುರಾಗಿದೆ. ಸಕಲೇಶಪುರ ತಾಲೂಕಿನ ಕುಂಬರಡಿ ಬಳಿ ಭೂಕುಸಿತ, ರಸ್ತೆ ಸಮೇತವಾಗಿ ಕೊಚ್ಚಿ ಹೋಗಿದೆ ಭೂಮಿ, ರಸ್ತೆ ಸಮೇತವಾಗಿ ಕೊಚ್ಕೊಂಡು ಹೋಗಿದೆ. ಕುಂಬರಡಿ ಹಾರ್ಲೆ ಎಸ್ಟೇಟ್ ಮಧ್ಯೆ ಭೂಕುಸಿತ ಸಂಭವಿಸಿದೆ. ಎರಡು ನೂರು ಮೀಟರ್ವರೆಗೂ ಕೂಡ, ಅಂದ್ರೆ ಎರಡು ನೂರು ಮೀಟರ್ಗೂ ಹೆಚ್ಚು ದೂರ ರಸ್ತೆ ಕೊಚ್ಕೊಂಡು ಹೋಗಿದೆ. ನಡಹಳ್ಳಿ ಸೇರಿದಂತೆ ಹತ್ತಾರು ಗ್ರಾಮಗಳ ಸಂಪರ್ಕ ಕಟ್ಟಾಗಿದೆ. ಇದು ರಾಜ್ಯದಲ್ಲಿ ಉಂಟಾಗ್ತಾ ಇರುವಂತಹ ಭೂಕುಸಿತದ ಪರಿಣಾಮ ದುರಂತ ಪ್ರಕರಣಗಳು. ಹಾಸನ ಜಿಲ್ಲೆಯಲ್ಲಿ ಆಗಿರುವಂತಹ ಭೂಕುಸಿತ ಎರಡು ನೂರು ಮೀಟರ್ ವರೆಗೂ ರಸ್ತೆ ಕೊಚ್ಕೊಂಡು ಹೋಗಿದೆ.
ಜಿಲ್ಲೆಯ ಸಕಲೇಶಪುರ ತಾಲೂಕಿನಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳು ಸೃಷ್ಟಿಯಾಗಿವೆ. ರಸ್ತೆ ಸಂಪರ್ಕ ಕಡಿತ ಆಗಿದೆ. ಅದರಲ್ಲೂ ಸಕಲೇಶಪುರ ತಾಲೂಕಿನ ಹಾರ್ಲೆ ಎಸ್ಟೇಟ್ ಬಳಿ ಇನ್ನೂರು ಮೀಟರಷ್ಟು ರಸ್ತೆ ಕೊಚ್ಚಿ ಹೋಗಿದೆ. ಆ ಸ್ಥಳದಲ್ಲಿ ನಾವಿದ್ದೇವೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು. ಇದು ಸಕಲೇಶಪುರ ತಾಲೂಕಿನ ಹಾರ್ಲೆ ಎಸ್ಟೇಟ್ ಕುಂಬರಡಿ ಮತ್ತು ನಡಹಳ್ಳಿ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಈ ರಸ್ತೆ ಈಗ ಸುಮಾರು ಇನ್ನೂರು ಮೀಟರಷ್ಟು ಭೂಕುಸಿತ ಉಂಟಾಗಿ ರಸ್ತೆಯೇ ಕೊಚ್ಚಿ ಹೋಗಿದೆ. ಬಹಳ ಭಯಾನಕವಾಗಿದೆ ಇಲ್ಲಿಯ ದೃಶ್ಯ. ರಸ್ತೆ ಸಿಮೆಂಟ್ ರಸ್ತೆ, ಈ ಸಿಮೆಂಟ್ ರಸ್ತೆಯೇ ಕೊಚ್ಚಿ ಹೋಗಿ ಒಂದು ರೀತಿ ಪ್ರಪಾತ ಸೃಷ್ಟಿಯಾಗಿದೆ. ನೀವು ದೃಶ್ಯಗಳಲ್ಲಿ ನೋಡ್ಬೋದು ಎಷ್ಟರ ಮಟ್ಟಿಗೆ ರಸ್ತೆ ಕೊಚ್ಚಿ ಹೋಗಿ ಪ್ರಪಾತ ಸೃಷ್ಟಿಯಾಗಿದೆ ಅನ್ನೋದನ್ನು. ಜೊತೆಗೆ ಮರ ಗಿಡಗಳು ಸಹ ಮಣ್ಣು ಕುಸಿತದ ವೇಳೆಯಲ್ಲಿ ಕೊಚ್ಚಿ ಹೋಗಿವೆ. ಲೋಡ್ಗಟ್ಟಲೆ ಮಣ್ಣು ಕುಸಿತವನ್ನು ಕಂಡಿದೆ. ನೀವಿಲ್ಲಿ ನೋಡ್ಬೋದು, ಜನರು ಮತ್ತೊಂದು ಭಾಗದಲ್ಲಿ ನಿಂತು ನೋಡ್ತಾ ಇದ್ದಾರೆ. ಇದು ಹಾರ್ಲೆ ಎಸ್ಟೇಟ್ ಬಳಿ ನಡೆದಿರುವಂತಹ ಘಟನೆ. ಇದು ನಡಹಳ್ಳಿ, ಕುಂಬರಡಿ ಸೇರಿದಂತೆ ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದಾಗಿತ್ತು. ಸಂಪರ್ಕ ಕಡಿತಗೊಂಡಿರೋದ್ರಿಂದ ಒಂದು ಭಾಗದಲ್ಲಿ ಜನರು ಇದ್ದಾರೆ, ಅವರಿಗೆ ಬೇರೆ ಈ ಈ ಭಾಗಕ್ಕೆ ಸಕಲೇಶ್ಪುರ ಕಡೆಗೆ ತೆರಳೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ರಸ್ತೆಯ ದುರಂತದ ಘಟನೆಯಿಂದಾಗಿ ಸಾಕಷ್ಟು ಜನರಿಗೂ ಸಹ ತೊಂದರೆ ಅನುಭವಿಸ್ತಿದ್ದಾರೆ. ಇದು ಎತ್ತಿನಹೊಳೆ ಕಾಮಗಾರಿಯ ಅವೈಜ್ಞಾನಿಕ ಕಾಮಗಾರಿಯಿಂದ ನಡೆದಿರುವಂತಹ ಘಟನೆ. ನೀವಿಲ್ಲಿ ನೋಡ್ಬೋದು, ಎತ್ತಿನಹೊಳೆ ಯೋಜನೆಯ ಪೈಪ್ಲೈನ್ ಬಂದಿದೆ. ದೊಡ್ಡ ಪೈಪ್ಲೈನನ್ನು ಈ ಒಂದು ರಸ್ತೆಯ ಪಕ್ಕದಲ್ಲಿ ಇಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ಪೈಪ್ಲೈನನ್ನು ಹಾಕಿದ್ದಾರೆ. ಅದರ ಹೊರತಾಗಿ ಮಳೆ ಬಂದಂತಹ ಸಂದರ್ಭದಲ್ಲಿ ನೀರು ಹರಿಯೋದಕ್ಕೆ ಯಾವುದೇ ರೀತಿ ವ್ಯವಸ್ಥೆಯನ್ನು ಮಾಡಿಲ್ಲ. ಹೀಗಾಗಿ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.